ಸೊ I guys, ಎಲ್ಲರಿಗೂ ಒಂದ್ ಸೆಕೆಂಡ್ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇನ್ನು ಬಿಗ್ ಬಾಸ್ ಸೀಸನ್ 11 16ನೇ ವಾರದಲ್ಲಿ ನಾಮಿನೇಷನ್ ಲಿಸ್ಟ್ ಆದ್ರೆ ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ನಾಮಿನೇಟ್ ಆದ ಸ್ಪರ್ಧಿಗಳು ಬಂದ್ಬಿಟ್ಟು 7 ಸ್ಪರ್ಧಿಗಳಾದ್ರೆ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಟ್ ಆದ್ರೆ ಆಗಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಇರೋದು 8 ಸ್ಪರ್ಧಿಗಳು, ಆದ್ರೆ ಇಲ್ಲಿ ನಾಮಿನೇಟ್ ಆಗಿರೋದು 7 ಸ್ಪರ್ಧಿಗಳು. ಒಬ್ಬ ಸ್ಪರ್ಧಿ ಬಂದ್ಬಿಟ್ಟು ಅದು ನಮ್ಮ ಹನುಮಂತ ಅಂತಾನೆ ಹೇಳ್ಬೋದು. ಹನುಮಂತ ಅವರು ಬಂದ್ಬಿಟ್ಟು ಡೈರೆಕ್ಟ್ ಫಿನಾಲೆಗೆ ಎಂಟ್ರಿ ಕೊಟ್ಟಿರುವ ಕಾರಣದಿಂದಾಗಿ ಅವರು ನಾಮಿನೇಟ್ ಆದ್ರೆ ಆಗಿಲ್ಲ. ಆ ಕಾರಣದಿಂದಾಗಿ ನಿನ್ನೆ ಬಿಗ್ ಬಾಸ್ ಅಧಿಕೃತವಾಗಿ ಅಫೀಷಿಯಲ್ ಆಗಿ ಘೋಷಣೆ ಆದ್ರೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಟೋಟಲ್ ಆಗಿ ಟಾಸ್ಕ್ ಇಲ್ಲ, ಏನು ಇಲ್ಲ, ಅಫೀಷಿಯಲ್ ಆಗಿ ಬಿಗ್ ಬಾಸ್ ಕಡೆಯಿಂದ ಕನ್ಫರ್ಮ್ ಮಾಡಿದ್ದಾರೆ. 7 ಸ್ಪರ್ಧಿಗಳಾದ್ರೆ ನಾಮಿನೇಟ್ ಆದ್ರೆ ಆಗಿದ್ದಾರೆ. ಇಲ್ಲಿ ಒಂದೇನಂತಂದ್ರೆ ಈ 7 ಸ್ಪರ್ಧಿಗಳಲ್ಲಿ ಒಬ್ಬ ಸ್ಪರ್ಧಿ ಬಂದ್ಬಿಟ್ಟು ಮಿಡ್ ವೀಕ್ ಎಲಿಮಿನೇಟ್ ಆದ್ರೆ ಆಗುತ್ತೆ, ಇನ್ನೊಬ್ಬ ಸ್ಪರ್ಧಿ ಬಂದ್ಬಿಟ್ಟು ವೀಕೆಂಡ್ ನಲ್ಲಿ ಒಬ್ಬರಾದ್ರೆ ಹೋಗ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಈ 7 ಸ್ಪರ್ಧಿಗಳಲ್ಲಿ 2 ಸ್ಪರ್ಧಿಗಳಾದ್ರೆ ಈ ವಾರ ಎಲಿಮಿನೇಟ್ ಆದ್ರೆ ಆಗುತ್ತಾರೆ. ಇನ್ನು 5 ಸ್ಪರ್ಧಿಗಳು ಬಂದ್ಬಿಟ್ಟು ಲಾಸ್ಟ್ ಫಿನಾಲೆಗೆ ಹೋಗ್ತಾರೆ ಅಂತಾನೆ ಹೇಳ್ಬೋದು. 6 ಸ್ಪರ್ಧಿಗಳು ಈ ಸೀಸನ್ ಅಲ್ಲಿ ಬಂದ್ಬಿಟ್ಟು 6 ಸ್ಪರ್ಧಿಗಳು ಡೈರೆಕ್ಟ್ ಫಿನಾಲೆಗಾದ್ರೆ ಎಂಟ್ರಿ ಕೊಡ್ತಾರೆ. ಅದು ಎಸ್ಪೆಷಲಿ ಏನಪ್ಪಾ ಅಂತಂದ್ರೆ ನಮ್ಮ ಹನುಮಂತ್ ಅವರು ಡೈರೆಕ್ಟ್ ಫಿನಾಲೆಗೆ ಫಸ್ಟ್ ಸ್ಪರ್ಧಿ ಹೋಗಿದಾರಲ್ಲ, ಅದು ಖುಷಿಯ ವಿಚಾರ ಅಂತ ಹೇಳ್ಬೋದು ಎಲ್ಲರಿಗೂ. ಇನ್ನೂ ಒಂದೇನಂತಂದ್ರೆ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ 7 ಸ್ಪರ್ಧಿಗಳಾದ್ರೆ ನಾಮಿನೇಟ್ ಆದ್ರೆ ಆಗಿದ್ದಾರೆ. ಈ ಇನ್ನು 7 ಸ್ಪರ್ಧಿಗಳಲ್ಲಿ ಯಾರಿಗೆ ವೋಟಿಂಗ್ಸ್ ಬರ್ತಾ ಇವೆ, ಯಾರಿಗೆ ವೋಟಿಂಗ್ಸ್ ಬರ್ತಾ ಇಲ್ಲ ಮತ್ತು ನಿನ್ನೆ ನೈಟ್ ಆದ್ರೆ ವೋಟಿಂಗ್ ಲೈನ್ಸ್ ಓಪನ್ ಆಗಿವೆ ಅಂತ ಹೇಳ್ಬೋದು. ನೈಟ್ ಓಪನ್ ಆದ ಕಾರಣದಿಂದಾಗಿ ಇಂದು ಬೆಳಿಗ್ಗೆ ಮತ್ತು ನೈಟ್ ಎರಡನ್ನು ಕಂಪೇರ್ ಮಾಡಿ ನೋಡೋಣ ಬನ್ನಿ. ಯಾರು ವೋಟಿಂಗ್ ಲಿಸ್ಟ್ ಅಲ್ಲಿ ಬಂದ್ಬಿಟ್ಟು ಮುಂದೆ ಇದ್ದಾರೆ ಮತ್ತು ಯಾರು ಡೇಂಜರ್ ಝೋನ್ ನಲ್ಲಿ ಇದ್ದಾರೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನ ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ನಿಮ್ಮ ಫೇವ್ರೇಟ್ ಸ್ಪರ್ಧಿ ಯಾರಂತನೂ ಕೂಡ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಹನುಮಂತ್ ಅವರು ಈ ಬಾರಿ ಬಿಗ್ ಬಾಸ್ ವಿನ್ ಆದ್ರೆ ಹೇಗಿರುತ್ತೆ ಅಂತ ಕಮೆಂಟ್ ಮಾಡೋದನ್ನ ಕೂಡ ಮರಿಬೇಡಿ. ಇನ್ನು ಸ್ಟ್ರೈಟ್ ಆಗಿ ಅಪ್ಡೇಟ್ ಕಡೆಗೆ ಬರೋದಾದ್ರೆ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಬಂದ್ಬಿಟ್ಟು 7 ಸ್ಪರ್ಧಿಗಳಾದ್ರೆ ನಾಮಿನೇಟ್ ಆದ್ರೆ ಆಗಿದ್ದಾರೆ. ತ್ರಿವಿಕ್ರಮ್, ಉಗ್ರ ಮಂಜು, ಧನ್ರಾಜ್, ರಜತ್, ಮೋಕ್ಷಿತ ಮತ್ತು ಗೌತಮಿ ಭವ್ಯ ಅವರಾದ್ರೆ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಟ್ ಆದ್ರೆ ಆಗಿದ್ದಾರೆ. ಇನ್ನು ಈ ಸ್ಪರ್ಧಿಗಳಲ್ಲಿ ಬಂದ್ಬಿಟ್ಟು ಯಾರಿಗೆ ಸಖತ್ತಾಗಿ ವೋಟ್ಸ್ ಬರ್ತಾ ಇವೆ ಮತ್ತು ಯಾರಿಗೆ ಅಂತ ವೋಟ್ಸ್ ಹೇಳ್ಕೊಳ್ಳೋಂಥ ವೋಟ್ಸ್ ಬರ್ತಾ ಇಲ್ಲ ಮತ್ತು ಡಲ್ ಆಗಿದ್ದಾರೆ ಅಂತ ನೋಡೋದಾದ್ರೆ ಇಲ್ಲಿ ಒಂದೇನಂತಂದ್ರೆ ಇಲ್ಲಿ ಸ್ವಲ್ಪ ತ್ರಿವಿಕ್ರಮ್ ಮತ್ತು ಭವ್ಯ ಇಬ್ಬರದು ಒಂದು ಜಗಳ ಆದ್ರೆ ಆಗಿತ್ತು ಅಂತ ಹೇಳ್ಬೋದು ನಿನ್ನೆ. ಆ ಕಾರಣದಿಂದಾಗಿ ಸ್ವಲ್ಪ ತ್ರಿವಿಕ್ರಮ್ ಅವರ ಮೇಲೆ ಸ್ವಲ್ಪ ನೆಗೆಟಿವ್ ಥಾಟ್ಸ್ ಆದ್ರೆ ಓಡ್ತಾ ಇದ್ದಾವೆ ಮತ್ತು ನೆಗೆಟಿವ್ ಕಮೆಂಟ್ಸ್ ಕೂಡ ಜಾಸ್ತಿ ಬರ್ತಾ ಇದೆ ಅಂತ ಹೇಳ್ಬೋದು ಇವರು ತ್ರಿವಿಕ್ರಮ್ ಮೇಲೆ. ಯಾಕಂತಂದ್ರೆ ತ್ರಿವಿಕ್ರಮ್ ಅವರು ನೀವು ನೋಡ್ಕೊಂತ ಬಂದಿರ್ಬೋದು, 100 ಡೇಸ್ ಇಂದಾನು ಆ ತರ ಕ್ಯಾರೆಕ್ಟರ್ ಎಲ್ಲಿ ತೋರಿಸಿಲ್ಲ ಅಂತ ಹೇಳ್ಬೋದು. ಇಲ್ಲಿ ಇದೊಂದು ವಾರ ಪಾಸ್ ಆದ್ರೆ ತ್ರಿವಿಕ್ರಮ್ ಅವರು ನೆಕ್ಸ್ಟ್ ಡೈರೆಕ್ಟ್ ಫಿನಾಲೆಗೆ ಹೋಗ್ತಾರೆ ಅಂತ ಹೇಳ್ಬೋದು. ಆ ಕಾರಣದಿಂದಾಗಿ ತ್ರಿವಿಕ್ರಮ್ ಅವರು ಈ ತರ ಮಾಡೋದು ಒಳ್ಳೇದಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ನಿನ್ನೆ ಭವ್ಯ ಮತ್ತು ತ್ರಿವಿಕ್ರಮ್ ಅವರು ಮಾತಾಡ್ತಾ ಇರ್ತಾರೆ, ಅದೇ ಟಾಸ್ಕ್ ವಿಚಾರವಾಗಿ ಮಾತಾಡ್ತಾ ಇರ್ತಾರೆ ಅಂತ ಹೇಳ್ಬೋದು. ಆವಾಗ ಭವ್ಯ ಅವರಿಗೆ ಇವರು ತ್ರಿವಿಕ್ರಮ್ ಅವರು ಒಂದೆರಡು ಮ್ಯೂಟ್ ಹಾಕೋ, ಬಿಗ್ ಬಾಸ್ ಮ್ಯೂಟ್ ಹಾಕೋ ಅಂತ ಭಾಷೆ ಕೂಡ ಬೈತಾರೆ ಅಂತಲೇ ಹೇಳ್ಬೋದು. ಡವ್ ಮಾಡ್ತಿದೀಯಾ ಆ ಥರ ಎಲ್ಲ ಹೇಳೋಕ್ಕೆ ಬೇಡ, ಆ ಥರ ಎಲ್ಲ ಬೈತಾ ಇದ್ದಾರೆ. ಮತ್ತು ಇದನ್ನೆಲ್ಲ ನೋಡಿದಂಥ ನಾನು ಕೂಡ ತ್ರಿವಿಕ್ರಮ್ ಮತ್ತು ಹನುಮಂತ ಇಬ್ಬರು ಫೇವ್ರೇಟ್ ಅಂತಲೇ ಹೇಳ್ಬೋದು ನನ್ನ ಈ ಬಾರಿಯ ಬಿಗ್ ಬಾಸ್ ಮನೆಯಲ್ಲಿ. ಆ ಕಾರಣದಿಂದಾಗಿ ತ್ರಿವಿಕ್ರಮ್ಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದಾರೆ, ಇಲ್ಲ ಅಂತ ಹೇಳಕ್ಕಾಗಲ್ಲ ಅಂತ ಹೇಳ್ಬೋದು. ತ್ರಿವಿಕ್ರಮ್ಗೆ ಬಂದ್ಬಿಟ್ಟು ಈ ವಾರ ಈ ಸೀಸನ್ ಬಿಗ್ ಬಾಸ್ ಬಂದ್ಬಿಟ್ಟು ಎಸ್ಪೆಷಲಿ ತ್ರಿವಿಕ್ರಮ್ಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಅವ್ರು ಆ ಥರ ಬಿಹೇವ್ ಕೂಡ ಮಾಡಿಲ್ಲ ಮತ್ತು ಕ್ಯಾರೆಕ್ಟರ್ ಆ ಥರ ಕ್ಯಾರೆಕ್ಟರ್ ತೋರಿಸಿಲ್ಲ ಅಂತಲೇ ಹೇಳ್ಬೋದು. ಇದು ಲಾಸ್ಟ್ ಫೈನಲ್ ಸ್ಟೇಜ್ಗೆ ಬಂದು ಈ ಥರ ಬಿಹೇವ್ ಮಾಡೋದು ಭವ್ಯ ಅವ್ರು ಕೂಡ ಇದು ಚೆನ್ನಾಗಿರಲ್ಲ ಅಂತಲೇ ಹೇಳ್ಬೋದು. ಆ ಕಾರಣದಿಂದಾಗಿ ಸ್ವಲ್ಪ ತ್ರಿವಿಕ್ರಮ್ ಅವರು ಈ ಥರ ಎಲ್ಲ ಬೈಕೊಂಡು ಮಾತಾಡಿದ್ರೆ ಚೆನ್ನಾಗಿರಲ್ಲ. ಇನ್ನು ವೋಟಿಂಗ್ಸ್ ಕಡೆಗೆ ಬರೋದಾದ್ರೆ ಯಾರಿಗೆ ಸಖತ್ತಾಗಿ ಓಟ್ಸ್ ಬರ್ತವೆ ಮತ್ತು ಯಾರಿಗೆ ಓಟ್ಸ್ ಬರ್ತಾ ಇಲ್ಲ ಅಂತ ನೋಡೋದಾದ್ರೆ ನಾನು ಹಲವಾರು ಸರ್ವೆಗಳಲ್ಲಿ ನೋಡಿದ್ನಿ ಅಂತ ಹೇಳ್ಬೋದು. ಚೆಕ್ ಮಾಡಿ ನೋಡಿಗೆಸಿ ಬಂದು ಇಲ್ಲಿ ನಿಮ್ಮ ಮುಂದೆ ಆದ್ರೆ ಹೇಳ್ತಾ ಇದ್ದೇನೆ. ನಾನು ಓನಾಗಿ ಕ್ರಿಯೇಟ್ ಮಾಡಿ ಹೇಳ್ತಾ ಇಲ್ಲ. ಮತ್ತು ಕೆಲವು ಸರ್ವೆಗಳ ಪ್ರಕಾರ ಮತ್ತು ಈ ಸರ್ವೆಗಳು ಈ ಥರ ಜೆನ್ಯೂನ್ ಇರೋ ಸರ್ವೆಗಳಲ್ಲೇ ನಾನು ನೋಡಿ ಬಂದಿರೋದಂತ ಹೇಳ್ಬೋದು. ಆ ಕಾರಣದಿಂದಾಗಿ ಈ ಸರ್ವೆಗಳ ಪ್ರಕಾರ ನಿಮ್ಗೆ ಆದ್ರೆ ಓಟ್ಸ್ ಈ ಸ್ಪರ್ಧೆಗೆ ಇಷ್ಟು ಓಟ್ಸ್ ಬಂದಿವೆ ಅಂತ ಹೇಳ್ತಾ ಇದ್ದೇನೆ. ಇನ್ನು ಮೊದಲನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಮೋಕ್ಷಿತ್ ಅವರಾದ್ರೆ ಇದ್ದಾರೆ. ಮೋಕ್ಷಿತ್ ಅವರು ಟಾಸ್ಕ್ ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ. ಈ ಟಾಸ್ಕ್ ಏನಾದ್ರು ಡೇ ಒನ್ಲಿಂದ ಈ ಥರನೇ ಆಡ್ಕೊಂತ ಬಂದಿದ್ರೆ ಮತ್ತು ಉಗ್ರ ಮಂಜು ಮತ್ತು ಇವರು ಗೌತಮ್ಗೆ ಇಬ್ಬರಿಗೆ ಸ್ವಲ್ಪ ಇಬ್ಬರ ಮೇಲೆ ಡಿಪೆಂಡ್ ಆಗದೆ ಮತ್ತು ಇವ್ರ ಜೊತೆ ಬೆರಿದೆ ಇವ್ರು ತಮ್ಮ ಆಟ ತಾವು ಆಡ್ಕೊಂತ ಬಂದಿದ್ರೆ ಇವಾಗ ಪೀಕಲ್ಲಿ ಇರ್ತದ್ರ ಅಂತ ಹೇಳ್ಬೋದು. ಇನ್ನೂ ಪೀಕಲ್ಲಿ ಹೋಗ್ತಾ ಇದ್ರು ಇವ್ರು ಮೋಕ್ಷಿತ್ ಅವರು. ಆದ್ರೆ ಇವಾಗ ಸಖತ್ತಾಗಿ ಆಡ್ತಾ ಇದ್ದಾರೆ ಮತ್ತು ಅವರಿಗೆ ಎಸ್ಪೆಷಲಿ ಹೊರಗಡೆ ಫ್ಯಾನ್ಸ್ ಕೂಡ ಅದೇ ತರ ಇದ್ದಾರೆ ಅಂತ ಹೇಳ್ಬೋದು ಮೋಕ್ಷಿತ್ ಅವರಿಗೆ. ಆ ಕಾರಣದಿಂದಾಗಿ ಮೋಕ್ಷಿತ್ ಅವ್ರನ್ನ ಬಿಟ್ಟು ಕೊಡೋದೇ ಇಲ್ಲ. ಇನ್ನು ಮೋಕ್ಷಿತ್ ಅವರು ಇವತ್ತು ವೋಟಿಂಗ್ ಲಿಸ್ಟಲ್ಲಿ ಬಂದ್ಬಿಟ್ಟು ಒಂದನೇ ಸ್ಥಾನದಲ್ಲಿ ಆದರೆ ಇದ್ದಾರೆ. ಇನ್ನು ಈ ವೀಕ್ ಮುಗಿಯೋದ್ರೊಳಗೆ ಯಾವ ರ್ಯಾಂಕಿಗೆ ಹೋಗ್ತಾರೆ ಅಂತ ಹೇಳಕ್ಕಾಗಲ್ಲ. ಈಗ ಸದ್ಯದ ಮಟ್ಟಿಗೆ ಬಂದ್ಬಿಟ್ಟು ಮೋಕ್ಷಿತ್ ಅವರು ಒಂದನೇ ಸ್ಥಾನದಲ್ಲಿ ಆದರೆ ಇದ್ದಾರೆ. ಇನ್ನು ಎರಡನೇ ಸ್ಥಾನದಲ್ಲಿ ಬಂದ್ಬಿಟ್ಟು ತ್ರಿವಿಕ್ರಮ್ ಅವರಾದ್ರೆ ಇದ್ದಾರೆ. ತ್ರಿವಿಕ್ರಮ್ ಬಂದ್ಬಿಟ್ಟು ಯಾವಾಗಾದ್ರೂ ನೀವು ನಾಮಿನೇಟ್ ಆಗಿದ್ದು ನೋಡಿ, ತ್ರಿವಿಕ್ರಮ್ ಅಥವಾ ಮೋಕ್ಷಿತ ಮತ್ತು ಹನುಮಂತ ಇವ್ರ ಮೂವರ ನಾಮಿನೇಟ್ ಏನಾದರೂ ಆಗಿತ್ತಪ್ಪ ಅಂತಂದ್ರೆ ಹನುಮಂತ ಅವರು ಒಂದನೇ ರ್ಯಾಂಕ್ನಲ್ಲಿ ಇದ್ರೆ ತ್ರಿವಿಕ್ರಮ್ ಅವರು ಎರಡನೇ ರ್ಯಾಂಕ್ನಲ್ಲಿ ಆದ್ರೆ ಇರ್ತಿದ್ರು. ಹನುಮಂತ ಅವ್ರು ಏನಾದರೂ ನಾಮಿನೇಟ್ ಆಗಿರ್ಲಿಲ್ಲ ಅಂತಂದ್ರೆ ಪಕ್ಕ ತ್ರಿವಿಕ್ರಮ್ ಅವರು ವೋಟಿಂಗ್ ಲಿಸ್ಟಲ್ಲಿ ಬಂದ್ಬಿಟ್ಟು ನಂಬರ್ 1 ರ್ಯಾಂಕ್ ಮೇಲೆ ಇರ್ತಿದ್ರು. ಆದ್ರೆ ಸ್ವಲ್ಪ ಅವ್ರಿಗೆ ಹೇಳಿದ್ನಲ್ಲ ಆಗಲೇ ಒಂದು ಮ್ಯಾಟ್ರು, ಅದೇ ರೀತಿ ಆ ಥರ ನೋಡಿ ಸ್ವಲ್ಪ ಜನರಿಗೆ ಇವರ ತ್ರಿವಿಕ್ರಮ್ ಮೇಲೆ ಸ್ವಲ್ಪ ನೆಗೆಟಿವ್ ಥಾಟ್ಸ್ ಆದ್ರೆ ಓಡ್ತಾ ಇದ್ದೇವೆ ಅಂತಲೇ ಹೇಳ್ಬೋದು. ಆ ಕಾರಣದಿಂದಾಗಿ ಸ್ವಲ್ಪ ತ್ರಿವಿಕ್ರಮ್ ಅವ್ರಿಗೆ ಓಟ್ಸ್ ಕಮ್ಮಿ ಬಂದಿರೋ ಥರ ಆದರೆ ಕಾಣ್ತಾ ಇದೆ. ಮತ್ತು ನಾನು ತುಂಬ ಸರ್ವೆಗಳಲ್ಲಿ ಕೂಡ ನೋಡಿದೆ, ಎರಡನೇ ಸ್ಥಾನದಲ್ಲಿ ಆದರೆ ತ್ರಿವಿಕ್ರಮ್ ಅವರಾದರೆ ಇದ್ದಾರೆ. ಮೊದಲನೇ ಸ್ಥಾನದಲ್ಲಿ ಇವರೇ ಮೋಕ್ಷಿತ್ ಅವರೇ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಮೂರನೇ ಸ್ಥಾನಕ್ಕೆ ಬಂತು ಅಂತಂದ್ರೆ, ಮೂರನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಅದು ಯಾರು ಅಲ್ಲ, ಅದು ನಮ್ಮ ಭವ್ಯ ಗೌಡ ಅಂತಲೇ ಹೇಳ್ಬೋದು. ಮೂರನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಭವ್ಯ ಗೌಡ ಅವರಾದ್ರೆ ಇದ್ದಾರೆ. ಮೂರನೇ ಸ್ಥಾನ ಭವ್ಯ ಗೌಡ ಓಕೆ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಟಾಸ್ಕ್ ಕೂಡ ಆಡ್ತಾ ಇದ್ದಾರೆ, ಇಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತಾ ಇದ್ದಾರೆ ಮತ್ತು ತ್ರಿವಿಕ್ರಮ್ ಅವ್ರ ಜೊತೆ ಯಾವ ಥರ ಇರಬೇಕು ಆ ಥರ ಕೂಡ ಇದ್ದಾರೆ ಅಂತಲೇ ಹೇಳ್ಬೋದು. ಆ ಕಾರಣದಿಂದಾಗಿ ಇವರು ಜನರಿಗೂ ಕೂಡ ಸ್ವಲ್ಪ ಇಷ್ಟ ಆಗ್ತಾ ಇದ್ದಾರೆ. ಇವರಿಗೆ ಮೂರನೇ ಸ್ಥಾನದಲ್ಲಿ ವೋಟಿಂಗ್ಸ್ ಬಂದಿವೆ ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇ ಸ್ಥಾನಕ್ಕೆ ಬರೋದಾದ್ರೆ, ನಾಲ್ಕನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಧನ್ರಾಜ್ ಅವರಾದ್ರೆ ಇದ್ದಾರೆ. ಧನ್ರಾಜ್ ಅವ್ರಿಗೆ ನಾಲ್ಕನೇ ಸ್ಥಾನ. ಇಲ್ಲಿ ಒಂದೇನಂತಂದ್ರೆ ಉಗ್ರ ಮಂಜು ಗೌತಮಿ ವೋಟಿಂಗ್ ಲಿಸ್ಟ್ ವೋಟಿಂಗ್ಸ್ ಕೇಳಿದ್ರೆ ನೀವು ಅಚ್ಚರಿ ಆಗ್ತೀರಾ ಅಂತಲೇ ಹೇಳ್ಬೋದು. ಅದು ಕೊನೆಯಲ್ಲಿ ಹೇಳ್ತಾನೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಧನ್ರಾಜ್ ಅವರಿದ್ರೆ, ಐದನೇ ಸ್ಥಾನದಲ್ಲಿ ರಜತ್ ಅವರಾದ್ರೆ ಇದ್ದಾರೆ. ಇಲ್ಲಿ ಒಂದೇನಂತಂದ್ರೆ ಉಗ್ರ ಮಂಜುಗೆ ಮತ್ತು ರಜತ್ ಅವರಿಗೆ ಡೇ 1 ಇವ್ರು ಬಂದಿರೋದು 50 ದಿನದಿಂದ. ಆದರೆ ಡೇ 1 ಮಂಜು ಅವರಾದ್ರೆ ಆಡ್ಕೊಂತ ಬಂದಿದ್ದಾರೆ. ಮಂಜು ಅವರು ಒಂದೆರಡು ಮೂರು ಫಸ್ಟೇ ಸ್ಟಾರ್ಟಿಂಗಲ್ಲಿ ಒಂದೆರಡು ಮೂರು ವೀಕ್ ನೋಡ್ತಾ ಇದ್ರೆ ಯಾವ ಥರ ಪೀಕಲ್ಲಿ ಇದ್ರು ಅಂದ್ರೆ ಉಗ್ರ ಮಂಜು ಅವರು ಸಿಕ್ಕಾಪಟ್ಟೆ ಅವ್ರನ್ನ ಫ್ಯಾನ್ಸ್ ಆದ್ರೆ ಜನರಾದ್ರೆ ಇಷ್ಟಪಡ್ತಾ ಇದ್ರು. ಆದರೆ ಬರ್ತಾ ಬರ್ತಾ ಜನರಿಗೂ ಕೂಡ ಅಷ್ಟೊಂದು ಇಷ್ಟ ಆಗ್ಲಿಲ್ಲ ಅಂತಲೇ ಹೇಳ್ಬೋದು ಮಂಜು ಅವರು. ಏನು ಒಂದೇ ಒಂದು ರೀಸನ್, ಅದು ಏನಂತಂದ್ರೆ ಗೌತಮಿ ಬಾಲ ಹಿಡಿಯೋದೊಂದೇ ಇವ್ರು ಕಲ್ತಿದ್ದಾರೆ ಅಂತಲೇ ಹೇಳ್ಬೋದು ಉಗ್ರ ಮಂಜು ಅವರು. ಸುದೀಪ್ ಸರ್ ವೀಕೆಂಡಲ್ಲಿ ಬಂದ್ಬಿಟ್ಟು ಎಷ್ಟೊಂದು ಬುದ್ಧಿ ಹೇಳಿ ಹೋಗ್ತಾರೆ ಅಂತ ಹೇಳ್ಬೋದು ಮಂಜು ಅವರಿಗೆ. ಆದ್ರೂ ಕೂಡ ಇವರು ಮಂಜು ಅವರು ಸ್ವಲ್ಪನೂ ಅರ್ಥ ಮಾಡ್ಕೊಂತಿಲ್ಲ. ಇನ್ನು ಅವರು ಸಿಸ್ಟರ್ಸ್ ಕೂಡ ಬಂದು ಸ್ವಲ್ಪ ತಿಳುವಳಿಕೆಯಿಂದ ಹೇಳಿ ಹೋದ್ರ ಅಂತ ಹೇಳ್ಬೋದು. ಆದ್ರೂ ಕೂಡ ಅವರು ಅಷ್ಟೊಂದು ಏನು ತಲೆಯಲ್ಲಿ ಹಾಕೊಂಡಿಲ್ಲ ಅಂತ ಹೇಳ್ಬೋದು. ಇನ್ನಾದ್ರೂ ಗೌತಮಿ ಜೊತೆ ಆ ಥರನೇ ಮಾತಾಡ್ತಿದಾರೆ ಮತ್ತು ಗೌತಮಿ ಹಿಂದೆನೆ ಬಿದ್ದಿದ್ದಾರೆ ಅಂತ ಹೇಳ್ಬೋದು. ಇನ್ನು ಐದನೇ ಸ್ಥಾನದಲ್ಲಿ ಬಂದ್ಬಿಟ್ಟು ರಜತ್ ಅವರಾದ್ರೆ ಇದ್ದಾರೆ. ಆರನೇ ಸ್ಥಾನದಲ್ಲಿ ಗೌತಮಿ ಅವರಾದ್ರೆ ಇದ್ದಾರೆ. ಇಲ್ಲಿ ಒಂದೇನಂತಂದ್ರೆ ಗೌತಮಿಗೆ ಉಗ್ರ ಮಂಜುಗೆ ಕಂಪೇರ್ ಮಾಡಿದ್ರೆ ಇಬ್ಬರಲ್ಲಿ ಯಾರು ಡಿಫೆಂಡ್ ಅಂತ ನಿಮ್ಗೆ ಗೊತ್ತಾಗುತ್ತೆ. ಉಗ್ರ ಮಂಜು ಇವ್ರಿಗಿಂತ ವೀಕಾ, ಗೌತಮಿ ಅವ್ರಿಗಿಂತ ಉಗ್ರ ಮಂಜು ಅವ್ರು ವೀಕಾ? ನೀವೇ ತಿಳ್ಕೊಳ್ಳಿ ಯಾವ ಥರ ಇರ್ಬೋದು ಅಂತ. ಜನರಿಗೆ ಇಷ್ಟ ಆಗ್ಬೇಕು ಕ್ಯಾರೆಕ್ಟರ್ ಮತ್ತು ಆ ಥರ ಈ ಥರ ಎಲ್ಲ ನಡ್ಕೊಂತಿದ್ರೆ ಜನರಿಗೆ ಇಷ್ಟ ಆಗೋಲ್ಲ. ಉಗ್ರ ಮಂಜು ಅವರು ಫಸ್ಟಿಗೆ ಒಂದೆರಡು ಮೂರು ವೀಕ್ ಇದ್ರೆ ಸಖತ್ತಾಗಿ ಆಡ್ತಾ ಇದ್ರು. ಈ ಥರ ಉಗ್ರ ಮಂಜು ಬೇಕಂತ ಎಲ್ಲ ಅವ್ರ ಉಗ್ರ ಮಂಜು ಫ್ಯಾನ್ಸ್ ಕೂಡ ಅದೇ ಮಾಡ್ತಾ ಇದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಏನಾದರೂ ಮಿಡ್ ವೀಕ್ ಅಥವಾ ವೀಕೆಂಡ್ನಲ್ಲಿ ಎಲಿಮಿನೇಟ್ ಆದ್ರೆ ಉಗ್ರ ಮಂಜು ಅವರು ಅಷ್ಟೊಂದು ಹೆಸರು ಮಾಡದೆ ಹೋಗ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿಂದ ಸ್ವಲ್ಪ ಏನಾದರೂ ಎಚ್ಚೆತ್ತುಕೊಂಡು ಉಗ್ರ ಮಂಜು ಅವರು ಚೆನ್ನಾಗಿ ಆಡಿದ್ರೆ ಸಾಕು. ಇನ್ನು ಏಳನೇ ಸ್ಥಾನದಲ್ಲಿ ಬಂದ್ಬಿಟ್ಟು ನಮ್ಮ ಮಂಜು ಅವರೇ ಇದ್ದಾರೆ ಅಂತಲೇ ಹೇಳ್ಬೋದು. ಏನು ಮಾಡೋಕ್ಕಾಗಲ್ಲ, ಆ ಥರ ಆಡ್ತಾ ಇದ್ದಾರೆ ಮಂಜು ಅವರು. ವರ್ಡ್ಸ್ ಕೂಡ ಅದೇ ಥರ ಬರ್ತಾ ಇವೆ. ಇದು ಇವತ್ತಿನ ವೋಟಿಂಗ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಇದು ಬಂದ್ಬಿಟ್ಟು ಬೆಳಗಿನ ವೋಟಿಂಗ್ ರಿಸಲ್ಟ್ ಮತ್ತು ನಿನ್ನೆ ನೈಟಿಂದ ಇವತ್ತು ಬೆಳಗಿನ ವೋಟಿಂಗ್ ರಿಸಲ್ಟ್. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಬಂದ್ಬಿಟ್ಟು ಈ ಸರ್ವೆಗಳಲ್ಲಿ ಇವರೇ ಪಕ್ಕ ಮುಂದೆ ಮುಂದೆ ಇದ್ದಾರೆ ಮತ್ತು ನಾನು ಹೇಳೋ ಸರ್ವೆಗಳನ್ನು, ನಾನು ಸರ್ಚ್ ಮಾಡೋ ಸರ್ವೆ ಮತ್ತು ಸರ್ಚ್ ಮಾಡೋ ವೆಬ್ಸೈಟ್ಗಳೆಲ್ಲ ಬಂದ್ಬಿಟ್ಟು 100% ಜೆನ್ಯೂನ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇಷ್ಟು ದಿವಸನೂ ಬಂದ್ಬಿಟ್ಟು 100% ಜೆನ್ಯೂನ್ ಆಗಿ ಕೊಡ್ತಾ ಬಂದಿದ್ದಾರೆ ಮತ್ತು ಈಗನೂ ಕೂಡ ಅದೇ ಥರ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನನ್ನ ಪ್ರಕಾರ ಬಂದ್ಬಿಟ್ಟು ಮಿಡ್ ವೀಕ್ ಅಂತ ಬಂತು ಅಂತಂದರೆ ಗೌತಮಿ ಅಥವಾ ರಜತ್ ಇಬ್ಬರಲ್ಲಿ ಒಬ್ಬರು ಹೋಗೋ ಅದಿದಾದ್ರೆ ಇದೆ ಅಂತ ಹೇಳ್ಬೋದು. ಏನಪ್ಪ ಅಂತಂದರೆ ರಜತ್ ಯಾಕಂತಂದರೆ ಟಫ್ ಕಂಟೆಸ್ಟೆಂಟ್ ಮತ್ತು ಗೌತಮಿ ಅವರು ಅಂತ ಏನು ಟಾಸ್ಕ್ನಲ್ಲಿ ತೋರಿಸ್ತಾ ಇಲ್ಲ, ಅವ್ರ ವ್ಯಕ್ತಿತ್ವದಲ್ಲಿ ತೋರಿಸ್ತಾ ಇಲ್ಲ ಅಂತಲೇ ಹೇಳ್ಬೋದು. ಒಂದೇ ಒಂದು ಅದೇನಪ್ಪ ಅಂತಂದರೆ ಉಗ್ರ ಮಂಜು ಮೇಲೆ ಸ್ವಲ್ಪ ಗರಂ ಆಗೋದು, ಉಗ್ರ ಮಂಜು ಅವ್ರ ಜೊತೆ ಮಾತಾಡೋದು, ಅದೊಂದು ಬಿಟ್ಟರೆ ಗೌತಮಿ ಅವ್ರಿಗೆ ಬೇರೆ ಕೆಲಸನೇ ಇಲ್ಲ ಅಂತಲೇ ಹೇಳ್ಬೋದು. ಆ ಕಾರಣದಿಂದಾಗಿ ಗೌತಮಿ ಅವರು ಅಥವಾ ರಜತ್ ಅವರು ಹೋಗೋದಂತ ನನಗೆ ಅನಿಸ್ತಾ ಇದೆ. ಇನ್ನು ನಿಮ್ಮ ಪ್ರಕಾರ ಮಿಡ್ ವೀಕಲ್ಲಿ ಯಾರು ಹೋಗ್ಬೋದು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇಲ್ಲಿ ನೀವೆಲ್ಲ ಅನ್ಬೋದು ಧನರಾಜ್ ಅವ್ರು ಹೋಗ್ತಾರೆ, ಭವ್ಯ ಅವ್ರು ಹೋಗ್ತಾರೆ ಅಂತ. ಭವ್ಯ ಅವ್ರು ಯಾಕೆ ಹೋಗಲ್ಲ ಅಂತಂದರೆ ಟಾಸ್ಕು ಚೆನ್ನಾಗಿ ಆಡ್ತಾ ಇದ್ದಾರೆ ಮತ್ತು ಅವ್ರು ಯಾವ ಥರ ಬಿಹೇವಿಯರ್ ಮಾಡಬೇಕು ಮತ್ತು ಯಾರ ಜೊತೆ ಯಾವ ಥರ ಇರಬೇಕು, ಎಲ್ಲಿ ಯಾವ ಥರ ಟಾಸ್ಕ್ ಆಡಬೇಕು ಅಂತ ಎಲ್ಲ ಚೆನ್ನಾಗೇ ಗೊತ್ತಿದೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಭವ್ಯ ಅವರಿಗೆ ಫ್ಯಾನ್ಸ್ ಇದ್ದಾರೆ ಅಂತಲೇ ಹೇಳ್ಬೋದು. ಭವ್ಯ ಅವರಿಗೆ ಫ್ಯಾನ್ಸ್ ಇಲ್ಲ ಅಂತ ತಿಳ್ಕೊಕೋಬಿಡಿ, ಭವ್ಯ ಅವ್ರಿಗೂ ಕೂಡ ಸಖತ್ತಾಗಿ ಫ್ಯಾನ್ಸ್ ಇದ್ದಾರೆ. ಯಾಕಂತಂದರೆ ಅವರು ಒಂದು ಸೀರಿಯಲ್ ಮಾಡ್ಕೊಂಡು ಬಂದಿರೋರು. ಆ ಕಾರಣದಿಂದಾಗಿ ಭವ್ಯ ಅವ್ರಿಗೂ ಫ್ಯಾನ್ಸ್ ಇದ್ದಾರೆ, ಧನರಾಜ್ ಅವ್ರಿಗೂ ಕೂಡ ಫ್ಯಾನ್ಸ್ ಇದ್ದಾರೆ. ಧನರಾಜ್ ಅವರು ಇವಾಗ ಸದ್ಯದ ಮಟ್ಟಿಗೆ ಪೀಕಲ್ಲಿ ಹೋಗ್ತಾ ಇದ್ದಾರೆ. ಆ ಕಾರಣದಿಂದಾಗಿ ಧನರಾಜ್ ಅವರು ಕೂಡ ಅಷ್ಟು ಬೇಗ ಹೋಗೋದಿಲ್ಲ. ಪಕ್ಕ ಟಾಪ್ 5 ಅಲ್ಲಿ ಬರೋ ಸ್ಪರ್ಧಿನೇ ಅಂತ ಹೇಳ್ಬೋದು ಧನರಾಜ್ ಅವರು. ಇವರು ಉಗ್ರ ಮಂಜುಗೂ ಕೂಡ ಟಾಪ್ 5 ಅಲ್ಲಿ ಬರೋ ಚಾನ್ಸಸ್ ಆದ್ರೆ ಇದೆ. ಅವರು ಸ್ವಲ್ಪ ಅದನ್ನ ಮಿಸ್ಬಿಹೇವಿಯರ್ ಮಾಡ್ಕೊಂತಿದ್ದಾರೆ ಗೌತಮ್ ಅವ್ರ ಜೊತೆ ಸೇರಿ ಅಂತ ಹೇಳ್ಬೋದು. ಇನ್ನು ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಎರಡು ಸ್ಪರ್ಧಿಗಳಾದ್ರೆ ಎಲಿಮಿನೇಟ್ ಆಗ್ತಾರೆ ಅಂತ ಹೇಳ್ಬೋದು. ಆ ಎರಡು ಸ್ಪರ್ಧಿಗಳು ಯಾರಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನನ್ನ ಆರಲ್ಲಿ ಇಟ್ಕೊಳ್ಳಿ. ಯಾಕಂತಂದ್ರೆ ಮುಂದೆ ಬರೋ Bigg Boss update, voting result ಎಲ್ಲ ಕೊಡ್ತಾ ಇರ್ತೇನೆ.